ನಮಸ್ಕಾರ. ಟೂ ತೌಸಂಡ್ ಟ್ವೆಂಟಿ ಫೈವ್ ಹೊಸ ವರ್ಷದ ಶುಭಾಶಯಗಳು. ಹೀಗೆ ಈ ವರ್ಷದ ಫಲಕ ಫಲ ಮೇಯ್ನ್ಲಿ ಡಿಪೆಂಡ್ ಆಗಿರೋದು ರಾಹು, ಕೇತು, ಶನಿ ಮಹಾತ್ಮ ಮತ್ತು ಗುರು ಪ್ಲಾನೆಟೇ ಜಾಸ್ತಿ ಮೇಜರ್ ಎಫೆಕ್ಟ್ ಈ ವರ್ಷದಲ್ಲಿ ಗೋಚಾರ ಟ್ರಾನ್ಸಿಟ್ ಆಗುತ್ತವೆ. ಸೊ ಅದು ತಕ್ಕನವಾಗಿ ಒಬ್ಬೊಬ್ಬ ರಾಶಿಗೂ ಒಂದೊಂದು ಥರ ಫಲನೇ ಈ ಪ್ಲ್ಯಾನೆಟ್ಗಳು ಕೊಡ್ತಾ ಇದೆ. ಸೊ ಇಲ್ಲಿ ಭವಿಷ್ಯ ಏನಪ್ಪ ಅಂದರೆ, ಗುರು ಪ್ಲ್ಯಾನೆಟ್ ಟೆಂತ್ ಪ್ಲೇಸಲ್ಲಿ ಬರ್ತಾ ಇದೆ. ಸೊ ಟೆಂತ್ ಪ್ಲೇಸಲ್ಲಿ ಗುರು ಬರೋದು ಅಷ್ಟೊಂದು ಒಳ್ಳೆಯ ವಿಷಯ ಅಂತ ಹೇಳ್ಕೊಳ್ಳೋಕೆ ಆಗಲ್ಲ. ಇದು ಸ್ವಲ್ಪ ಪ್ರೊಫೆಷನ್ ವೈಸ್ ತುಂಬ ತೊಂದರೆ ಕೊಡ್ಬೋದು. ಸ್ವಲ್ಪ ಕೇರ್ಫುಲ್ಲಾಗಿರೋ ವಿಷಯ ಏನಂದರೆ ಟೆಂತ್ ಪ್ಲೇಸಲ್ಲಿ ಗುರು ಬರೋದು. ಓಕೆ ಸರ್, ನನ್ನ ದಶಾಭುಕ್ತಿ ಚೆನ್ನಾಗಿದೆ, ನಾನು ಚೆನ್ನಾಗಿದ್ದೀನಿ ಜಾಬಲ್ಲಿ ಅಂದರೆ ಸಡನ್ನಾಗಿ ಒಂದು ಚೇಂಜಸ್ ಬರುತ್ತವೆ, ಇಲ್ಲ ನಿಮ್ಮ ಪೊಸಿಷನ್ ಚೇಂಜ್ ಆಗ್ತವೆ, ಅಥವಾ ಕೆಲಸಕ್ಕೆ ತೊಂದರೆ ಬರುತ್ತೆ. ಸೊ ಇದು ಸ್ವಲ್ಪ ಕೇರ್ಫುಲ್ಲಾಗಿ ತಗೊಳ್ಳೋ ವಿಷಯ ಈ ಕನ್ಯಾ ರಾಶಿನವರು. ಎರಡನೇ ವಿಷಯ, ಫ್ಯಾಮಿಲಿ ವಿಷಯದಲ್ಲಿ ಗುರು ದೃಷ್ಟಿ ಎರಡನೇ ಮನೆಗೆ ಬೀಳ್ತಾ ಇದೆ. ಇಷ್ಟು ದಿವಸ ತಾವು ಏನೇನು ಪ್ರಾಬ್ಲಮ್ ಫೇಸ್ ಮಾಡ್ಕೊಂಡಿದ್ರೋ ಫ್ಯಾಮ್ಲಿನಲ್ಲಿ ಅಂಥ ಪ್ರಾಬ್ಲಮ್ಗಳು ಸ್ವಲ್ಪ ಪಾಸಿಟಿವ್ ಆಗಿ ಆಗ್ಬೋದು. ಯಾಕಂದರೆ ನಿಮ್ಮ ರಾಶಿನಲ್ಲಿ ಇಷ್ಟು ವರ್ಷ ಕೇತು ಪ್ಲಾನೆಟ್ ಇತ್ತು, ಏಳನೇ ಮನೆಯಲ್ಲಿ ರಾಹು ತುಂಬ ತೊಂದರೆನೇ ಈ ಫ್ಯಾಮ್ಲಿ ಲೈಫಲ್ಲಿ ತಾವು ಫೇಸ್ ಮಾಡಿರ್ಬೋದು. ಇದು ನಾ ಹೇಳ್ತಾ ಇರೋದು around sixty to seventy percent of ಪೀಪಲ್ಗೆ ಈ ಥರ ತೊಂದರೆ ಇರುತ್ತವೆ. ಸ್ವಲ್ಪ ಜನಕ್ಕೆ ದಶಾಭುಕ್ತಿ ಚೆನ್ನಾಗಿದ್ದರೆ ಇದು ತೊಂದರೆಗಳು ಚೆನ್ನಾಗಿದ್ದಿರ್ತವೆ, ತೊಂದರೆ ತೊಂದರೆಗಳು ಕಮ್ಮಿ ಇರ್ತವೆ. ಈಗ ಏನಪ್ಪ ಅಂದರೆ, ಸೆವೆಂತ್ ಹೌಸಲ್ಲಿ ರಾಹು ಇರೋದು ಒಂಥರ ಬಿಸ್ನೆಸ್ ಆಗಲಿ, ಬಿಸ್ನೆಸ್ಲಿ ತುಂಬ ತೊಂದರೆ ಕೊಟ್ಟಿರ್ತವೆ. ಬಿಸ್ನೆಸ್ ತುಂಬ ಚೇಂಜಸ್ ಆಗಿರ್ತವೆ. ಒಳ್ಳೆ ಚೆನ್ನಾಗಿರೋ ಹೋಗಿರೋ ಬಿಸ್ನೆಸ್ ಕೆಟ್ಟೋಗಿತ್ತು, ಒಂಥರ ಕನ್ಫ್ಯೂಷನ್ ಸ್ಟೇಟಲ್ಲಾಗಿ ತುಂಬ ತೊಂದರೆ ಕೊಟ್ಟಿರ್ತವೆ. ಯಾ ಸ್ವಲ್ಪ ಜನಕ್ಕೆ ಏನಾಗ್ತದೆ, ಡಲ್ ಆಗಿರೋ ಬಿಸ್ನೆಸ್ ಸಡನ್ನಾಗಿ ಶೈನ್ ಆಗಿರ್ತವೆ. ಸೊ ರಾಹು ಪ್ಲ್ಯಾನೆಟ್ ಯಾವ ಥರ ಕಂಡೀಷನ್ ಇದೆಯೋ ಅದು ಚೇಂಜ್ ಮಾಡಿ ಆಪೋಸಿಟಾಗಿ ಅದು ಮಾಡೋದು ರಾಹು ಪ್ಲ್ಯಾನೆಟ್ ಒಂದು ಕಾರಕವ. ಸೊ ಅದು ಒಂಥರ ಗ್ಯಾಂಬ್ಲಿಂಗ್ ಇದ್ದಂಗೆ.
ಗ್ಯಾಮ್ಲಿಂಗ್, ಕನ್ಯಾ ರಾಶಿಯವರ ಗ್ಯಾಮ್ಲಿಂಗ್ ಹ್ಯಾಬಿಟ್ ಇದ್ದರೆ ರಾಹು ಪ್ಲಾನ್ ತುಂಬ ಚೆನ್ನಾಗಿ ಮಾಡಿರ್ತಾರೆ, ಸ್ವಲ್ಪ ದುಡ್ಡನ್ನು ಮಾಡಿರ್ಬೋದು. ಸೊ ಇದು ರಾಹು ಮಾಡಿರೋದು ಒಳ್ಳೆ ಫಲ. ದಶಾಭುಕ್ತಿ ಪಾಸಿಟಿವ್ ಆಗಿದ್ದರೆ ಇಂಥ ಪ್ರಾಬ್ಲಮ್ಗಳದ್ದು ಸರಿಯಾಗಿ ವಾಪಸ್ ಬರ್ತಾರೆ. ಇಲ್ಲಾಂದರೆ ಹಾಗೆಯೇ ಅಭ್ಯಾಸ ಮಾಡಿಕೊಂಡು ಮುಂದೆ ಹೋಗೋದು ಅವಾಯ್ಡ್ ಮಾಡೋದು ಉತ್ತಮ. ಯಾಕಂದರೆ ಗ್ಯಾಮ್ಲಿಂಗ್ ಆಲ್ವೇಸ್ ಯಾವುದೋ ಒಂದು ದೊಡ್ಡ ಪ್ರಾಬ್ಲಮ್ ಅಲ್ಲದಲ್ಲಿ ಹೋಗಿ ನುಗ್ಗಿಬಿಡ್ತವೆ, ಅದು ಹುಷಾರಾಗಿರೋ ವಿಷಯ. ಓಕೆ, ಮಾರ್ಚ್ ಆದಮೇಲೆ ಶನಿ ಮಹಾತ್ಮ ಪ್ಲಾನೆಟ್ ಏಳನೇ ಮನೆಗೆ ಬರ್ತಾ ಇದ್ದಾರೆ. ಏಳನೇ ಮನೆ ಇದ್ದ ರಾಹು ಕುಂಭರಾಶಿಗೆ ಆರನೇ ಮನೆಗೆ ಹೋಗ್ತಾ ಇರುವಾಗ, ಸೊ ಇದು ಏನಾಗುತ್ತೆ ಅಂದರೆ ಸ್ವಲ್ಪ ಜನಕ್ಕೆ ಮ್ಯಾರೇಜ್ ವಿಷಯದಲ್ಲಿ ತುಂಬ ತಡೆ ತಾಪತ್ರ ಇದ್ದಿರ್ತವೆ. ಆ ವಿಷಯ ಈಗ ಪಾಸಿಟಿವ್ ಆಗಿ ಮ್ಯಾರೇಜ್ ವಿಷಯ ಮುಂದೆ ಹೋಗೋಕ್ಕೆ ಚಾನ್ಸಸ್ ಚೆನ್ನಾಗಿರ್ತವೆ. ಆದರೆ ಮೇ ತಿಂಗಳಿಂದ ಸ್ವಲ್ಪ ಅಕ್ಟೋಬರ್ವರೆಗೂ ಸ್ವಲ್ಪ ಸ್ಲೋ ಆಗೋಕ್ಕೆ ಚಾನ್ಸಸ್ ಇದೆಯಾ, ಅದು ಸ್ವಲ್ಪ ನೋಡಿಕೊಂಡು ಟೈಮ್ ಚೆಕ್ ಮಾಡಿಕೊಂಡು ಮುಂದೋಗೋದು ಉತ್ತಮ. ಮಕ್ಕಳ ವಿಷಯ ಹೋದರೆ ಮಕ್ಕಳು ಚೆನ್ನಾಗಿರ್ತವೆ. ಯಾಕಂದರೆ ಅವ್ರಿಗೆ ಇವಾಗ ಒಳ್ಳೆ ಟೈಮೇ. ಶನಿ ಮಹಾತ್ಮ ಗುರು ಪ್ಲೇಸ್ಗೆ ಹೋಗಿದ್ದಾರೆ, ಮೀನರಾಶಿಗೆ ಹೋಗಿದ್ದಾರೆ. ಸೊ ಸ್ಟಡಿ ವಿಷಯದಲ್ಲಿ ಏನೋ ತೊಂದರೆ ಇರೋಕ್ಕೆ ಸಾಧ್ಯ ಇಲ್ಲ. ತುಂಬ ವರ್ಷ ಕಾಯ್ಕೊಂಡಿದ್ದರೆ ಏನೋ ಒಂದು ಗಂಡು ಮಗು ಬೇಕು ಅಂತ ಕಾಯ್ಕೊಂಡಿರೋರ್ಗೆ ಒಳ್ಳೆ ಟೈಮು, ಗಂಡು ಮಗುಕ್ಕೆ ತುಂಬ ಚೆನ್ನಾಗಿ ಚಾನ್ಸಸ್ ಇರ್ತವೆ. ಬಿಸ್ನೆಸ್ನ ಆಲ್ರೆಡಿ ಹೇಳಿದ್ದೀನಿ, ಬಿಸ್ನೆಸ್ ಮಾಡಬೇಕನ್ನೋ ಏನಾದ್ರು ಮೈಂಡ್ ಇದ್ದರೆ ಇದು ಒಳ್ಳೆ ಟೈಮ್ ಅಲ್ಲ. ಆದ್ರೂ ಸ್ವಲ್ಪ ಜಾಗ ಚೆಕ್ ಮಾಡ್ಕೊಳ್ಳಿ. ಬಿಸ್ನೆಸ್ ಯಾವಾಗ ಆದ್ರೂ ಇದು ಗೋಚಾರ ಸಪೋರ್ಟ್ ಮಾಡೋದಿಲ್ಲ, ಅದು ಎಲ್ಲಿ ಹೋಗಿ ಅಲ್ಲದಲ್ಲಿ ಬಿಡಿಸ್ಬಿಡುತ್ತೆ. ಆಫ್ಟರ್ ಮೇ ಆದಮೇಲೆ ಯಾವ ವಿಷಯನೂ ಬಿಸ್ನೆಸ್ ಸಂಬಂಧಪಟ್ಟ ವಿಷಯ ಶುರು ಮಾಡಬಾರ್ದು. ಏನಾದ್ರು ಮಾಡೋದು ಈಗಲೇ ಮಾಡ್ಕೊಳ್ಳಿ, ಬಟ್ ಆದ್ರೂ ತಾಪತ್ರೆ ಅನುಭವಿಸೋ ಥರ ಚಾನ್ಸಸ್ ಕಂಡು ಬರುತ್ತವೆ. ಏನೋ ನಾವು ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ ಮಾಡಬೇಕು, ದೊಡ್ಡದಾಗಿ ಮಾಡಬೇಕು ಅಂತ ಐಡಿಯಾ ಇದ್ದರೆ ಈ ಟೈಮಲ್ಲಿ ಬಿಫೋರ್ ಮೇ ಮಾಡಿ. ಬಟ್ ಬಿಸ್ನೆಸ್ ಕಂಡೀಷನ್ ಬರುವಾಗ ಆಫ್ಟರ್ ಮೇ ಒಳ್ಳೆಯದಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮೇ ಟು ಅಕ್ಟೋಬರ್ ಇನ್ನೂ ತುಂಬ ಟಫೆಸ್ಟ್ ಪೊಸಿಷನ್ ಆಗಿ ಇರುತ್ತವೆ. ನಾವು ಜಾಬ್ ಹುಡುಕ್ತಾ ಇದ್ದೀನಿ ಅಂತ ಅಂದ್ಕೊಂಡ್ರೆ ಜಾಬ್ಗೆ ಚಾನ್ಸಸ್ಸು ಅದು ಸ್ವಲ್ಪ ಇವಾಗ ಒಳ್ಳೆಯ ವಿಷಯನ ಹೇಳ್ಕೊಳ್ಳೋದಕ್ಕೆ ಇಲ್ಲ. ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಮ್ಯಾಕ್ಸಿಮಮ್ ಜಾಬ್ ಚೇಂಜಸ್ ಅವಾಯ್ಡ್ ಮಾಡೋಕ್ಕಾಗಲ್ಲ. ಮೇಯ್ನ್ಲಿ ಜಾಬ್ ಅಂದರೆ ಓನ್ಲಿ ಕೆಲಸ ಬಿಟ್ಟು ಹೋಗೋದು ಮಾತ್ರ ಅನ್ಕೋಬಾರ್ದು. ಕೆಲಸ ಬಿಟ್ಟು ಹೋಗೋಕ್ಕೂ ಚಾನ್ಸಸ್ ಜಾಸ್ತಿ ಇರ್ತವೆ. ಅಥವಾ ಅವ್ರು ಮಾಡೋ ಏನು ಕೆಲಸ ಡೊಮೈನ್ ಚೇಂಜ್ ಮಾಡ್ತಾರೆ, ಇಲ್ಲ ಒಂಥರ ಇಲ್ಲಿರೋ ಸೀಟ್ ಬೇರೆ ವರ್ಕ್ ಸೀಟ್ ಐದರ್ ದೊಡ್ಡ ಆಫೀಸಲ್ಲಿದ್ದಾರೆ ಚಿಕ್ಕ ಆಫೀಸ್ ಬರ್ಬೋದು, ಸ್ಮಾಲ್ ಆಫೀಸಲ್ಲಿ ಹೆಡ್ ಆಫೀಸ್ ಕಳಿಸ್ಬೋದು, ಅಂಥ ವಿಷಯಗಳ ಆಫೀಸ್ ಚೇಂಜಸ್ ಬೇಕಾದ್ರೆ ಆಗ್ಬೋದು, ಅಂಥ ವಿಷಯ ಆಗ್ಬರೋ ಚಾನ್ಸಸ್ ಇರ್ತವೆ. ಆಮೇಲೆ ಇದು ಆಗೋದು ಒಳ್ಳೆಯದಕ್ಕೆ ತೊಗೊಂಡು ಮುಂದೆ ಹೋಗ್ಬೇಕು. ಫ್ರೆಶ್ ಆಗಿರೋರು ಟ್ರೈ ಮಾಡ್ತೀವಿ ಅಂದರೆ ಯಾವ ಕೆಲಸ ಸಿಗ್ತೀವೋ ಅದು ತೊಗೊಂಬಿಡ್ಬೇಕು, ಇಲ್ಲಾಂದರೆ ಅದು ಸಿಕ್ಕೋದು ಕಷ್ಟ ಆಗ್ಬಿಡ್ತವೆ, ಮಿಸ್ ಮಾಡ್ಕೋಬಾರ್ದು. ಮೇ ಆದಮೇಲೆ ಟಿಲ್ ಡಿಸೆಂಬರ್ ಯಾವ್ದು ಸಿಕ್ತೋ ತೊಗೊಳ್ಳೋದು ಉತ್ತಮ, ಆಮೇಲೆ ಚೆನ್ನಾಗಿ ಆಗಿಬರುತ್ತೆ. ಸಿಕ್ಸ್ ಹೌಸಲ್ಲಿ ರಾಹು ಏನಪ್ಪ ಮಾಡುತ್ತೆ ಅಂದರೆ, ನಿಮ್ಗೆ ಯಾರೋ ಅನ್ನ ಅನ್ಎಕ್ಸ್ ಹಿಂದ್ಗಡೆ ಬ್ಯಾಕ್ಗ್ರೌಂಡಲ್ಲಿ ಎನಿಮೀಸ್ ಇರ್ತಾರೆ, ಕೆಲಸದಲ್ಲಿ ಆಗಲಿ ಇನ್ವಿಸಿಬಲ್ ಎನಿಮಿ ಹೇಳ್ತೀವಿ, ಅಂಥ ಎನಿಮೀಸ್ ಎಲ್ಲ ಇವಾಗ ಓಡೋಗ್ಬಿಡ್ತಾರೆ, ನಿಮ್ಗೆ ಸಪೋರ್ಟಿವ್ ಇರ್ತಾರೆ ಇರ್ತಾರೆ. ಜಾಬ್ ಟ್ರಾನ್ಸ್ಫರ್ ಅಂತೂ ಅವಾಯ್ಡ್ ಮಾಡೋಕ್ಕಾಗಲ್ಲ, ಅಕ್ಸೆಪ್ಟ್ ಮಾಡಲೇಬೇಕಾಗತ್ತೆ. ಸೊ ಎರಡನೇ ನಿಮ್ಮ ಎರಡನೇ ಮನೆ ಗುರು ಇಷ್ಟು ದಿವಸ ನಿಮ್ಗೆ ತೊಂದರೆ ಕೊಟ್ಟಿರ್ತವೆ, ಅದಕ್ಕಾಗಿ ಸ್ವಲ್ಪ ಬ್ಯಾಕ್ ಪೇಯ್ನು, ಕಾಲಲ್ಲಿ ಪೇಯ್ನು, ಆಮೇಲೆ ಒಂಥರ ಪೇಯ್ನೆಲ್ಲ ರೆಕವರ್ ಆಗೋ ಚಾನ್ಸಸ್ ಚೆನ್ನಾಗಿದೆ. ನೈಟಲ್ಲಿ ನಿದ್ದೆ ಬ ಬರೋದಿಲ್ಲ, ಅದೊಂದು ತೊಂದರೆ ಇರ್ತವೆ. ಕನಸುಗಳು ಜಾಸ್ತಿ ಬರುತ್ತೆ ನೈಟಲ್ಲಿ, ಡಿಸ್ಟರ್ಬೆನ್ಸ್ ಕನಸುಗಳು. ಆಮೇಲೆ ಸ್ಪಿರಿಚುವಲ್ ಆಗಿ ಸನ್ಯಾಸಿ ಆಗ್ಬೋಣಪ್ಪ ಯಾಕೆ ಅಂತ ಅಂಥವ್ರು ಫೀಲಿಂಗ್ ಎಲ್ಲ ಬರೋಕ್ಕೆ ಚಾನ್ಸಸ್ ಜಾಸ್ತಿ ಇರ್ತವೆ. ಪಾಲಿಟಿಕ್ಸಲ್ಲಿ ಸ್ವಲ್ಪ ನಿಧಾನ ಬೇಕಾಗ್ತವೆ, ಜಾಸ್ತಿ ಏನೋ ಕಷ್ಟ ಮಾಡ್ಕೊಬಾರ್ದು. ಇನ್ವೆಸ್ಟ್ಮೆಂಟ್ ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ. So wrong time for any kind of investment. Position ಏನೋ ಸಿಗ್ತಾ ನಾವು ಪಾಲಿಟಿಕ್ಸ್ಲಿ ಇದ್ದೀನಿ ಅಂದ್ಕೊಂಡ್ರೆ ಸ್ವಲ್ಪ ಅದಕ್ಕೆ ವೆಯ್ಟ್ ಮಾಡೋದು ಉತ್ತಮ, ಆ ಥರ ಬೀಳಬಾರ್ದು. ಈ ದುಡ್ಡು ಹಣಕಾಸು ವಿಷಯದಲ್ಲಿ ಬರುತ್ತವೆ, ಆದರೆ ಎಷ್ಟು ಬಂದರೂ ಸಾಕಾಗಲ್ಲ. ಒಂದು ಕಡೆ ಬರುತ್ತವೆ, ಐದು ರೂಪಾಯಿ ಬಂದರೆ ಹತ್ತು ರೂಪಾಯಿ ಖರ್ಚಿಗೆ ಕಾಯ್ಕೊಂಡಿರ್ತವೆ. ಸೊ ಅದು ಪ್ಲ್ಯಾನ್ ಮಾಡ್ಕೊಳ್ಳೋದು ಉತ್ತಮ. ಆಮೇಲೆ ಏನೋ ದಾನ ಧರ್ಮ ಮಾಡೋಣ, ಒಳ್ಳೆ ಏನಾದರೂ ಆಯ್ಕೆ ಮಾಡ್ಕೊಂಡಿರೋ ವಿಷಯ ಇದ್ದರೆ ದೇವಸ್ಥಾನದಲ್ಲಿ ಹೋಗಿ ಮಾಡೋದು ಥರ ಚಾನ್ಸಸ್ ಚೆನ್ನಾಗಿರ್ತವೆ. ಸಾಲ ಮಾಡ್ಕೋಬೇಕಂದ್ರೆ ಮಾಡಿರೋ ಸಾಲಗಳು ಹೊಸ ಸಾಲ ಮಾಡೋದು ಅವಾಯ್ಡ್ ಮಾಡೋದು ಉತ್ತಮ. ಮಾಡಿರೋ ಸಾಲಗಳು ಕ್ಲೋಸ್ ಆಗೋಕ್ಕೆ ತುಂಬ ಚೆನ್ನಾಗಿದೆ ಚಾನ್ಸ್. ಆಮೇಲೆ ಒಡವೆ ತೊಗೋಬೇಕಾದ್ರೆ ಚಾನ್ಸ್ ಇದೆ, ತೊಗೋಬೋದು. ಶುಭ ಕಾರ್ಯಗಳು ಮಾಡೋದು ಚಾನ್ಸಸ್ ತುಂಬ ಚೆನ್ನಾಗಿದೆ. ಫ್ರೆಂಡ್ಸ್, ರಿಲೇಟಿವ್ ಸ್ವಲ್ಪ ಸೇರ್ತಾ ಇದ್ದಾರೆ. ವಯಸ್ಸಾಗಿರೋರ್ಗೆ ಸ್ವಲ್ಪ ಆವಾಗವಾಗ ಸ್ವಲ್ಪ ತೊಂದರೆ ಕೊಡ್ತವೆ. ಮನೆ ದೇವ್ರಿಗೆ ಹೋಗಿ ಪ್ರೇ ಮಾಡಿಕೊಂಡು ಇದನ್ನು ನಾವು ಇದು ಮಾಡ್ಕೊಳ್ಳೋದು, ಅವ್ರವ್ರ ಮನೆ ದೇವ್ರು ಯಾರಿದ್ದಾರೋ ಸ್ವಲ್ಪ ಅವ್ರು ಪ್ರೇ ಮಾಡಿಕೊಂಡು ಲೈಫನ್ನು ನಡ್ಸ್ಕೊಂಡು ಹೋಗೋದು ಈ ರಾಶಿಯವ್ರಿಗೂ ಉತ್ತಮ ಅಂತ ಹೇಳಿ ಈ ವಿಡಿಯೋನ ಮುಕ್ತಾಯ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂ ಮಾಡುವ. ನಮಸ್ಕಾರ.